ನಮಸ್ಕಾರ, BB News Kannada ಕ್ಕೆ ಸ್ವಾಗತ. ಕ್ರಿಕೆಟ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಕ್ರಿಕೆಟ್ ಅಂದ್ರೆ ಒಂದ್ ರೀತಿಯ ಹುಚ್ಚು ಅಲ್ವಾ? ನಮ್ಮ ಯುವಕರಿಗಂತೂ ಹುಡುಗಿಯರ ಮೇಲಿನ ಪ್ರೀತಿಗಿಂತ ಕ್ರಿಕೆಟ್ ಮೇಲಿನ ಪ್ರೇಮವೇ ಜಾಸ್ತಿ ನೋಡಿ. ಇನ್ನು ನಮ್ಮೆಲ್ಲರ ವಿರಾಟ್ ಕೊಹ್ಲಿ ಅಂದ್ರೆ ಸುಮ್ನೆನಾ? ಹೌದು, ವಿರಾಟ್ ಕೊಹ್ಲಿ ಅಂದ್ರೆ ಎಲ್ರಿಗೂ ಎಲ್ಲಿಲ್ಲದ ಪ್ರೀತಿ. ವಿರಾಟ್ ಕೊಹ್ಲಿಯನ್ನ ಕಾಣೋದಕ್ಕೆ ಅಭಿಮಾನಿ ಬಳಗ ಸರತಿ ಸಾಲಿನಲ್ಲಿ ನಿಂತಿರುತ್ತೆ. ಹೀಗಿರುವಾಗ ವಿರಾಟ್ ಕೊಹ್ಲಿ ಅಭಿಮಾನಿಯೊಬ್ಬ ಇದೀಗ ಟಾಪ್ ಸುದ್ದಿಯಲ್ಲಿದ್ದಾರೆ. ಏನಪ್ಪಾ ಆ ಟಾಪ್ ಸುದ್ದಿ ಅಂತೀರಾ? ನೋಡ್ಕೊಂಡ್ ಬನ್ನಿ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೊದಲ ಏಕದಿನ ಪಂದ್ಯದಲ್ಲಿ ಗಂಭೀರ ಭದ್ರತಾ ಲೋಪವಾಗಿದೆ. ಅಭಿಮಾನಿಯೋರ್ವ ಭದ್ರತಾ ಸಿಬ್ಬಂದಿಗಳ ಕಣ್ತಪ್ಪಿಸಿ ಮೈದಾನದೊಳಗೆ ನುಗ್ಗಿದ್ದಾನೆ. ರಾಂಚಿಯ ಜೆಎಸ್‌ಸಿಎ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಇದು ನಡೆದಿದ್ದು, ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಪಂದ್ಯದಲ್ಲಿ ಭಾರತ 17 ರನ್ಗಳ ಅಂತರದಲ್ಲಿ ವಿರೋಚಿತ ಜಯವನ್ನ ದಾಖಲಿಸುತ್ತೆ. ಈ ಪಂದ್ಯದಲ್ಲಿ ಭಾರತದ ರನ್ ಮಷಿನ್ ವಿರಾಟ್ ಕೊಹ್ಲಿ ಅಬ್ಬರದ ಶತಕ ಸಿಡಿಸಿ ಭಾರತದ ಬೃಹತ್ ಮೊತ್ತಕ್ಕೆ ಕಾರಣರಾಗ್ತಾರೆ. ಇದು ಅವರ ಏಕದಿನ ಕ್ರಿಕೆಟ್ನ 52ನೇ ಶತಕ. ಈ ಶತಕ ಸಿಡಿಸುತ್ತಲೇ ಕೊಹ್ಲಿ ಸಂಭ್ರಮಿಸ್ತಾ ಇದ್ರು. ಇದೇ ಸಂದರ್ಭದಲ್ಲೇ ಮೈದಾನದಲ್ಲಿ ಭದ್ರತಾ ಲೋಪವಾಗಿದ್ದು, ಅಭಿಮಾನಿಯೋರ್ವ ಸಿಬ್ಬಂದಿಗಳ ಕಣ್ತಪ್ಪಿಸಿ ಮೈದಾನಕ್ಕೆ ನುಗ್ಗಿದ್ದಾನೆ. ಅದು ಕೂಡ ವಿರಾಟ್ ಕೊಹ್ಲಿಯನ್ನ ನೋಡೋದಕ್ಕೆ. ಈ ವೇಳೆ ಸಿಬ್ಬಂದಿಗಳು ಆತನನ್ನ ಹಿಡಿಯೋದಕ್ಕೆ ಪ್ರಯತ್ನಿಸಿದ್ದಾರೆ. ಆದ್ರೆ ಆತ ಎಷ್ಟು ವೇಗವಾಗಿ ಓಡ್ತಾ ವಿರಾಟ್ ಕೊಹ್ಲಿ ಬಳಿ ಬರ್ತಾನೆ ಅಂದ್ರೆ ಬಂದು ವಿರಾಟ್ ಕೊಹ್ಲಿಯ ಕಾಲಿಗೆ ಬೀಳ್ತಾನೆ. ಈ ವೇಳೆ ಸಿಬ್ಬಂದಿ ಅಭಿಮಾನಿಯನ್ನ ಹಿಡಿದು ಹೊರಕ್ಕೆ ಕರೆದುಕೊಂಡು ಹೋಗ್ತಾರೆ. ಇನ್ನು ಅಭಿಮಾನಿ ಕೊಹ್ಲಿ ಹತ್ತ ಓಡಿ ಬರ್ತಾ ಇರುವಾಗ ಮತ್ತೊಂದು ಕಡೆ ನಿಂತಿದ್ದ ಕೆಎಲ್ ರಾಹುಲ್ ಅಭಿಮಾನಿಯನ್ನ ನೋಡಿ ಕಕ್ಕಾಬಿಕ್ಕಿ ಆದ್ರು. ಈ ವೇಳೆ ಕೊಹ್ಲಿಗೆ ಕೂಡ ಆತ ಬರ್ತಾ ಇದ್ದಾನೆ ಅನ್ನೋದನ್ನ ತಿಳಿಸಿದ್ರು. ಕೂಡಲೇ ಎಚ್ಚೆತ್ತ ಕೊಹ್ಲಿ ಆತನನ್ನ ಸಂಭಾಳಿಸಿ ಕಳಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಕೊಹ್ಲಿಯನ್ನ ನೋಡೋದಕ್ಕೆ ಅಭಿಮಾನಿಗಳು ಎಷ್ಟೆಲ್ಲಾ ಸರ್ಕಸ್ ಮಾಡ್ತಾರೆ ಅಂತ. Bureau report BB news Kannada.